ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಡಿ ಸಿ ವಿರುದ್ಧ RCB ಹೀನಾಯವಾಗಿ ಸೋತಿದೆ. ಸೋತ ನಂತರ ವಿರಾಟ್ ಕೊಹ್ಲಿ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ R C B completely dominate ಆಗಿತ್ತು ಡಿ ಸಿ ಬೌಲಿಂಗ್. ಮೊದಲು ಬಂದ ಫಿಲಿಪ್ ಸಾಲ್ಟ್ ಅವರು ಆಡಿದಂತ ಹದಿನೇಳು ಬಾಲ್ಗಳಲ್ಲಿ ಮೂವತ್ತೇಳು ರನ್ ಕಲೆ ಹಾಕಿ ರನ್ಔಟ್ ಕೂಡ ಆದ್ರು. ಇದೊಂದು ಡಿಸ್ಮಿಸ್ ಆಯ್ತು ಆರ್ ಸಿ ಬಿಯ ಬ್ಯಾಟಿಂಗ್ ಕಡೆ. ಇನ್ನು ವಿರಾಟ್ ಕೊಹ್ಲಿ ಅವರು ಆಡಿದಂತ ಹದಿನಾಲ್ಕು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ ಕಲೆ ಹಾಕಿ ನಿಗಮ್ ಅವರಿಗೆ ಔಟ್ ಆದ್ರು. ಇನ್ನು ಪಡಿಕಲ್ ಅವರು ಆಡಿದಂತ ಎಂಟು ಬಾಲ್ಗಳಲ್ಲಿ ಒಂದು ರನ್ ಕಲೆ ಹಾಕಿ ಮುಖೇಶ್ ಕುಮಾರ್ ಅವರಿಗೆ ಔಟ್ ಆದ್ರು. ಇನ್ನು ರಜತ್ ಪಾಟಿದಾರ್ ನಾಯಕ್ ಅವರು ಆಡಿದಂತ ಇಪ್ಪತ್ಮೂರು ಬಾಲ್ಗಳಲ್ಲಿ ಇಪ್ಪತ್ತೈದು ರನ್ ಕಲೆ ಹಾಕಿ ಕುಲ್ದೀಪ್ ಯಾದವ್ ಅವರಿಗೆ ಔಟ್ ಆದ್ರು. ಮೊದಲ ಇನ್ನಿಂಗ್ಸ್ ನಲ್ಲಿ RCB ಕಡೆ ಅಷ್ಟೇನು ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಇನ್ನು ಲಿಯಮ್ ಲಿವಿಂಗ್ಸ್ಟನ್ ಅವರು ಆಡಿದಂತ ಆರು ಬಾಲ್ಗಳಲ್ಲಿ ನಾಲ್ಕು ರನ್ ಕಲೆ ಹಾಕಿ ಮೋಹಿತ್ ಶರ್ಮಾ ಅವರಿಗೆ ಔಟ್ ಆದ್ರು. ಇನ್ನು ಜಿತೇಶ್ ಶರ್ಮಾ ಅವರು ಕೂಡ ಯಾವುದೇ ಪರ್ಫಾರ್ಮೆನ್ಸ್ ನ ಕೊಟ್ಟಿಲ್ಲ. ಆಡಿದಂತ ಹನ್ನೊಂದು ಬಾಲ್ಗಳಲ್ಲಿ ಮೂರು ರನ್ ಕಲೆ ಹಾಕಿ ಕುಲ್ದೀಪ್ ಯಾದವ್ ಅವರಿಗೆ ಔಟ್ ಆದ್ರು. ಇನ್ನು ಕೃಣಾಲ್ ಪಾಂಡ್ಯ ಅವರ ಕಡೆಯಿಂದ ಕೂಡ ಯಾವುದೇ ಪರ್ಫಾರ್ಮೆನ್ಸ್ ಬಂದಿಲ್ಲ. ಆಡಿದಂತ ಹದಿನೆಂಟು ಬಾಲ್ಗಳಲ್ಲಿ ಹದಿನೆಂಟು ರನ್ ಕಲೆ ಹಾಕಿ ನಿಗಮ್ ಅವರಿಗೆ ಔಟ್ ಆದ್ರು. ಇನ್ನು ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಟಿಮ್ ಡೇವಿಡ್ ಅವರು ಸ್ವಲ್ಪ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ತೀನಿ. ಆಡಿದಂತ ಇಪ್ಪತ್ತು ಬಾಲ್ಗಳಲ್ಲಿ ಮೂವತ್ತೇಳು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಇನ್ನು ಭುವನೇಶ್ವರ್ ಕುಮಾರ್ ಕೂಡ ಆಡಿದಂತ ನಾಲ್ಕು ಬಾಲ್ಗಳಲ್ಲಿ ಒಂದು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಸೆಕೆಂಡ್ ಬ್ಯಾಟಿಂಗ್ ಬಂದ ಡಿ ಸಿ ಒಳ್ಳೆ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತು ಬ್ಯಾಟಿಂಗ್ ನಲ್ಲಿ. ಫಾಫ್ ಡುಪ್ಲೆಸಿ ಅವರು ಆಡಿದಂತ ಏಳು ಬಾಲ್ಗಳಲ್ಲಿ ಎರಡು ರನ್ ಕಲೆ ಹಾಕಿ ಯಶ್ ದಯಾಳ್ ಅವರಿಗೆ ಔಟ್ ಆದ್ರು. ಇನ್ನು ಜೇಕ್ ಫ್ರೇಸರ್ ಮೆಕ್ ಗರ್ಕ್ ಅವರು ಆಡಿದಂತ ಆರು ಬಾಲ್ಗಳಲ್ಲಿ ಏಳು ರನ್ ಕಲೆ ಹಾಕಿ ಭುವನೇಶ್ವರ್ ಕುಮಾರ್ ಅವರಿಗೆ ಔಟ್ ಆದ್ರು. ಇನ್ನು ಪೊರೆಲ್ ಅವರು ಕೂಡ ಯಾವುದೇ ಪರ್ಫಾರ್ಮೆನ್ಸ್ ನ ಕೊಟ್ಟಿರಲಿಲ್ಲ. ಆಡಿದಂತ ಏಳು ಬಾಲ್ಗಳಲ್ಲಿ ಏಳು ರನ್ ಕಲೆ ಹಾಕಿ ಭುವನೇಶ್ವರ್ ಕುಮಾರ್ ಅವರಿಗೆ ಔಟ್ ಆದ್ರು. ಇನ್ನು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಅದ್ಭುತವಾಗಿ ಆಡಿದ್ರು. ಲಾಸ್ಟ್ ತನಕ ನಿಂತು ಮ್ಯಾಚ್ ನ ಗೆಲ್ಸ್ಕೊಟ್ಟಿದ್ದಾರೆ. ಆಡಿದಂತ ಐವತ್ತ್ ಮೂರು ಬಾಲ್ಗಳಲ್ಲಿ ತೊಂಬತ್ ಮೂರು ರನ್ ಗುರು ಸೂಪರ್ ಆಗಿ ಆಡಿದ್ರು. ಅಕ್ಷರ್ ಪಟೇಲ್ ಅವರು ಕೂಡ ಆಡಿದಂತ ಹನ್ನೊಂದು ಬಾಲ್ಗಳಲ್ಲಿ ಹದಿನೈದು ರನ್ ಕಲೆ ಹಾಕಿ ಸುಯಶ್ ಶರ್ಮಾ ಅವರಿಗೆ ಔಟ್ ಆದ್ರು. ಇನ್ನು ಸ್ಟಬ್ಸ್ ಅವರು ಕೂಡ ಲಾಸ್ಟ್ ಮೂಮೆಂಟ್ ತನಕ ನಿಂತು ಚೆನ್ನಾಗಿ ಆಡಿದ್ರು. ಆಡಿದಂತ ಇಪ್ಪತ್ತ್ ಮೂರು ಬಾಲ್ಗಳಲ್ಲಿ ಮೂವತ್ತೆಂಟು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಏಳು ಫೋರ್ ಹಾಗೂ ಆರು ಸಿಕ್ಸ್ ಬಂದಿದೆ ಕೆ ಎಲ್ ರಾಹುಲ್ ಅವರ ಬ್ಯಾಟಿಂಗ್ ನಿಂದ. ಒಳ್ಳೆ ಬ್ಯಾಟಿಂಗ್ ಮಾಡಿದ್ರು ಅಂತಾನೆ ಹೇಳ್ತೀನಿ. Also R C B D C ವಿರುದ್ಧ ಸೋತಿದೆ. ಸೋತ ನಂತರ ವಿರಾಟ್ ಕೊಹ್ಲಿ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಸೋಲು ನನಗೆ ನಿರಾಸೆ ತರಿಸಿದೆ. ಕೆ ಎಲ್ ರಾಹುಲ್ ಅವರು ಇವತ್ತಿನ ಪಂದ್ಯದಲ್ಲಿ ಅದ್ಭುತವಾಗಿ ಆಡಿದ್ರು. ನಾವು ನಮ್ಮ ಮನೆ ಅಂಗಳದಲ್ಲಿ ಸೋತಿದ್ದೇವೆ. ನಾವು ಸೋಲಲು ಫಿಲಿಪ್ ಸಾಲ್ಟ್ ಅವರ ರನ್ಔಟ್ ಕಾರಣವಾಗಿತ್ತು ಅಂತ ಕೊಹ್ಲಿ ಅವರು ಹೇಳಿದ್ದಾರೆ. ಕೊಹ್ಲಿ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.